Sidlaghatta ತಾಲೂಕಿನ ಪುರಾತನ ಪ್ರಸಿದ್ಧ ತಲಕಾಯಲಬೆಟ್ಟದ ಶ್ರೀ ಭೂನೀಳಾ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಮೂರನೇ ಶನಿವಾರದ ದಿನ ದೇವರಿಗೆ ವಿಶೇಷ ಪೂಜೆ ನಡೆಯಿತು. ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರಿಗೆ ಹೂವಿನ ಅಲಂಕಾರ ಮತ್ತು ದೇವಾಲಯ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸಿ ಪೂಜೆ ಸಲ್ಲಿಸಿ ದೇವರ ದರ್ಶನ ಪಡೆದರು.
ತಲಕಾಯಲಬೆಟ್ಟ ದೇವಸ್ಥಾನದ ಪ್ರಧಾನ ಅರ್ಚಕರಾದ BS Ramanuja ಭಟ್ಟಾಚಾರ್ಯರು ಮಾಡುವ ವಿಜ್ಞಾಪನೆಗಳು. ಅತ್ಯಂತ ಪ್ರಾಚೀನವಾದ ತಲೆಯನ್ನು ಕಾಯ್ದ ಬೆಟ್ಟ ತಲಕಾಯಲಬೆಟ್ಟ ಎಂಬ ಕ್ಷೇತ್ರದಲ್ಲಿ ಈ ದಿನ ಶ್ರಾವಣ ಶನಿವಾರದ ವಿಶೇಷ ಕಾರ್ಯಕ್ರಮ ನಡೆದಿದೆ. ಈ ಭಕ್ತಾದಿಗಳಿಗೆ ಒಂದು ಶಿವನಿಗೂ ಅಷ್ಟೇ, ಹರಿಗೂ ಅಷ್ಟೇ ತುಂಬ ಪವಿತ್ರವಾದ ವಾರ ಈ ಒಂದು ಶ್ರಾವಣ ಶನಿವಾರ. ಈ ಶ್ರಾವಣ ಮಾಸದಲ್ಲಿ ಸ್ವಾಮಿಯವರ ಭಕ್ತರು ಬಂದು ದೇವರಿಗೆ ಹರಕೆಯನ್ನು ಸಲ್ಲಿಸುವಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಒಂದು ತಿಂಗಳು ಪೂರ್ತಿ ನಡೆಯುತ್ತೆ. ಈ ಒಂದು ಭಕ್ತಾದಿಗಳಿಗೆ ಏನು ತಿಳಿಪಡಿಸ್ತೀನಿ ಅಂದರೆ, ರಾಜಗೋಪುರ ಆಗಬೇಕು. ನಮ್ಮ ದೇವಸ್ಥಾನಕ್ಕೆ ರಾಜಗೋಪುರದ ಅಗತ್ಯತೆ ಇದೆ. ಇದಕ್ಕೆ ಕೆಲವು ಕೋಟಿಗಳೆಲ್ಲ ಇರಬೇಕಾಗತ್ತೆ. ಅದಕ್ಕೆಲ್ಲ ಭಕ್ತಾದಿಗಳು ಸಹಕಾರ ಮಾಡಿ ದೇವಸ್ಥಾನನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ರಾಯರು ಇಲ್ಲಿ ಪ್ರತಿಷ್ಠೆ ಮಾಡಿದ್ದು 900 ವರ್ಷಗಳ ಹಿಂದೆ ತಿಮ್ಮರಾಜ್ ಬೊಮ್ಮರಾಜ್ ಪಾಳೆಗಾರರು, ಅವರು ಪೆನುಗೊಂಡೆ ಸಂಸ್ಥಾನದ ಅಧೀನರಾಗಿದ್ದರು, ಸಾಮಂತರಾಜರಾಗಿದ್ದರು. ಅವರು ಈ ದೇವಸ್ಥಾನ ಕಟ್ಟಿದ್ರು 900 ವರ್ಷಗಳ ಹಿಂದೆ. ಆಮೇಲೆ ಮೈಸೂರು ಮಹಾರಾಜರು ಇಲ್ಲಿ 400 ವರ್ಷಗಳ ಹಿಂದೆ ಬಂದು ದೇವರ ದರ್ಶನ ಮಾಡಿ ಇಲ್ಲಿ ಕೂಡ ಅವರು ಕೂಡ ಅಭಿವೃದ್ಧಿ ಮಾಡಿದ್ದಾರೆ. ವೆಂಕಟೇಶ ಸಾಗರ ಅಂತ ಒಂದು ಕೆರೆ ಕಟ್ಟಿಸಿದ್ದಾರೆ. ಇದು KRS ಅಂತೀವಲ್ಲ, ಆ ಥರ ಅಷ್ಟು ಭದ್ರತೆ ಇದೆ ಈ ಇದರಲ್ಲಿ, ಈ ಕೆರೆಯಲ್ಲಿ. ಅಂತ ಪುಣ್ಯ ಕ್ಷೇತ್ರ. ಪಾಪಾಗ್ನಿ ನದಿ, ಈ ನದಿ ಹುಟ್ಟೋದು ನಂದಿಬುಡದಲ್ಲಿ. ನಂದಿಬುಡದಿಂದ ಬಂದು ಈ ನಮ್ಮ ಕಂದಕೂರು ಅಂತ ಆಂಧ್ರ ಇದೆ, ಅಲ್ಲಿಂದ ತಮಿಳುನಾಡು ಸೇರಿ ಸಮುದ್ರ ಸೇರುವಂಥ ಜೀವನದಿ ಇರುವಂತಹದ್ದು ನಮ್ಮ ಈ ದೇವಸ್ಥಾನದ ತಲಕಾಯಲ ಕ್ಷೇತ್ರ. ಆಮೇಲೆ ವಾಲ್ಮೀಕಿ ಮಹರ್ಷಿಗಳು ತಲೆಗಳು ಕಡಿತಾ ಇರ್ಬೇಕಾದ್ರೆ ರಾಮ ರಾಮ ಅಂತೇಳಿ ಇದು ಮಾಡ್ತಾರೆ. ರಾಮ ಅಂತಂದ್ರೆ ನಮೋ ನಾರಾಯಣ ಅಂದರೆ ರಾಜೀವಾಕ್ಷರ, ನಮಃ ಶಿವಾಯ ಮಹಾಶಿವಾಕ್ಷರ, ಇದೆರಡೂ ಸೇರಿ ಒಂದು ಅನೇಕ ವರ್ಷಗಳು ತಪಸ್ಸು ಮಾಡಿ ವಾಲ್ಮೀಕಿ ಮಹರ್ಷಿಗಳಾಗ್ತಾರೆ. ಆ ಒಂದು ವಾಲ್ಮೀಕಿ ಮಹರ್ಷಿಗಳಿದ್ದಂಥ ಕ್ಷೇತ್ರ ಈ ನಮ್ಮ ತಲಕಾಯಲ ಹೇಳಕ್ಕೆ ಇಷ್ಟಪಡ್ತೀನಿ.